ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ವೆಂಕಟೇಶ್ ಅವರು ಬರ್ತಾ ಇದ್ದಾರೆ. ಆಲ್ರೆಡಿ ಮೀನುಗಾರಿಕೆ ಅಧ್ಯಕ್ಷರಾದಂತ ಮಂಜು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತ ದೊರೆಯವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಸ್ ಎಸ್ ಪ್ರಕಾಶ್ ಅವರು ನಮ್ಮ ರಾಜ್ಯ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದಂತ ಮತ್ತು M P G C Chandrashekar ಅವರು ಬರ್ತಾ ಇದ್ದಾರೆ. ಅವರು ಬಂದ ತಕ್ಷಣ ಇಲ್ಲಿನ ಕಾರ್ಯಕ್ರಮಗಳಿಗೆ ರೂಪುರೇಷಣ ಕೊಟ್ಟು ಈ ಕಾರ್ಯಕ್ರಮನ ನಡೆಸ್ಕೊಳ್ತಾ ಇದ್ದಾರೆ.
ರಾಜೀವ್ ಜ್ಯೋತಿ ರಾಜೀವ್ ಜ್ಯೋತಿ ಸದ್ಭಾವನೆ ಯಾತ್ರೆಯನ್ನ ಇವಾಗ ಕೆಪಿಸಿಸಿ ಕಚೇರಿಗೆ ಬಂದಿದ್ದೀವಿ. ನಮ್ಮ ರಾಜ್ಯಸಭಾ ಎಂ ಪಿಗಳಾದ ಜಿ ಸಿ ಚಂದ್ರಶೇಖರ್ ಅವರು ಇಲ್ಲಿ ರಾಜೀವ್ ಗಾಂಧಿ ಫೋಟೋಗೆ ಹೂವು ಹಾಕ್ತಾ ಇದ್ದಾರೆ. ಇಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಶುಭಾಶಯ ಕೋರ್ತಾ ಇದ್ದಾರೆ. ನಮ್ಮ ರಾಜ್ಯಸಭೆ ಎಂ ಪಿಗಳಾದ ಜಿ ಸಿ ಚಂದ್ರಶೇಖರ್ ಅವರು.
ಸರ್, ಒಂದ್ ನಿಮಿಷ, ಎಲ್ಲರೂ ಹಂಗೆ ನಿಂತ್ಕೊಳ್ಳಿ. ಮೋ ಮೊಬೈಲ್ ಬಿಡ ಮೋ. ಸರ್, ಒಂದೇ ಒಂದ್ ನಿಮಿಷ ಸರ್. ಒಂದೇ ಒಂದು photo. Sir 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 Chandru sir.
जब तक सूरज चांद रहेगा, जब तक सूरज चांद रहेगा, Congress party, Congress party, Congress party, Sonia Gandhi, Mallikarjun Kharge, Rahul Gandhi.
Sir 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 ಹಾ.
Rajiv Gandhi, Rajiv Gandhi, Rajiv Gandhi.
ಬೆಳಕಿಂದ ತೆಗಿಬೇಕು.
Mallikarjun Kharge, Rahul Gandhi, Priyanka Gandhi.
ಇವತ್ತು ಭಾಳ ಒಂದು ಈ ಯಾತ್ರೆಗೆ ನಾನು ಚಾಲನೆ ನೀಡ್ತಾ ಇರೋದಕ್ಕೆ ನನಗೆ ತುಂಬ ಖುಷಿ ಇದೆ. ಯಾಕೆ ಅಂತ ಅಂದರೆ, ದೂರದರ್ಶಿತ ರಾಜಕಾರಣಿ ಅಂದರೆ ವಿಷನರಿ ರಾಜಕಾರಣಿ ಅಂತ ಅಂದರೆ ರಾಜೀವ್ ಗಾಂಧಿಯವರು. ಭಾರತದ ಬಗ್ಗೆ ನೂರಾರು ಕನಸುಗಳನ್ನು ಕಂಡು ತನ್ನ ಯುವ ವಯಸ್ಸಿನಲ್ಲೇ ಒಂದು ಪ್ರಧಾನಮಂತ್ರಿಗಳಾಗಿ ಭಾರತದ ಕನಸುಗಳನ್ನ ಕಂಡಂಥ ಒಂದು ಧೀಮಂತ ವ್ಯಕ್ತಿತ್ವ ರಾಜೀವ್ ಗಾಂಧಿಯವರು. ಅವರು ಎಲ್ಲೋ ಒಂದು ಕಡೆ ಒಂದು ಭಾರತವನ್ನು ಆಧುನಿಕ ಒಂದು ಯುಗಕ್ಕೆ ತಗೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ತಂದಂಥ ಹಲವಾರು ಸುಧಾರಣೆಗಳು ಇವತ್ತೊಂದು ದಿವಸ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಇವತ್ತು I T B T ಇರ್ಬೋದು, ಅಥವಾ ಎಲ್ಲ ನಾವು ಇವತ್ತೇನು ಓಡಾಡ್ತಾ ಇದ್ದೀವಿ ಹೊಸ ಟೆಕ್ನಾಲಜಿ ಕಾರ್ಡ್ಸು ಎಲ್ಲ, ಅಂದರೆ ನಮ್ಮ ದೇಶಕ್ಕೆ ಹೊಸ ಟೆಕ್ನಾಲಜಿಗಳನ್ನ ತರೋದ್ರ ಮೂಲಕ ಎಲ್ಲ ಕಡೆ ಒಂದು ಗ್ರಾಮೀಣ ಪ್ರದೇಶಕ್ಕೂ ಕೂಡ ಆ ಟೆಕ್ನಾಲಜಿ ಹೋಗಬೇಕು ಅನ್ನೋ ಕಾರಣಕ್ಕೆ ತಂದಂಥ ಈ ಒಂದು ಮೊಬೈಲ್ ಇರ್ಬೋದು, ಟಿ ವಿಗಳು ಇರ್ಬೋದು, ಪ್ರತಿಯೊಂದನ್ನು ಕೂಡ ಇವತ್ತು I T ಉದ್ಯಮ ಏನಿವತ್ತು ಬೆಳೆದಿದೆ, ಅದರಲ್ಲೂ ಕರ್ನಾಟಕದಲ್ಲಿ ಸುಮಾರು ಭಾರತದ ನಲವತ್ತೈದಷ್ಟು ಪರ್ಸೆಂಟು I T ಉದ್ಯಮಗಳನ್ನ ನಾವು ಪ ಇದರಲ್ಲಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಅದೆಲ್ಲದಕ್ಕೂ ಕೂಡ ಅಡಿಪಾಯ ಹಾಕ್ತಂಥವ್ರು ರಾಜೀವ್ ಗಾಂಧಿಯವರು. ಯಾಕೆಂತ ಅಂದರೆ ಯಾವುದೇ ರಾಜಕಾರಣಿಗೆ ವಿಷನರಿ ಇರಬೇಕು, ವಿಷನರಿ ರಾಜಕಾರಣಿ ಆಗಿರಬೇಕು, ಅವರ ಕನಸುಗಳಿರಬೇಕು, ಏನಾದರೂ ಒಂದು ಸಮಾಜಕ್ಕೆ ಮಾಡಬೇಕು, ಆ ಒಂದು ಬಡ ಇನ್ನು ಬಿಲೋ ಪಾವರ್ಟಿ ಲೈನಲ್ಲಿರುವಂಥ ಒಂದು ಸಮುದಾಯನ ಮೇಲೆತ್ತಬೇಕು ಅನ್ನೋ ಒಂದು ಉದಾತ್ತವಾದಂಥ ಮನೋಭಾವ ಇರಬೇಕು ಅನ್ನೋ ಒಂದು ಇದ್ರನ್ನ ಇದ್ದಂಥವರು ರಾಜೀವ್ ಗಾಂಧಿಯವರು. ಅಂತ ಒಬ್ಬ ನಾಯಕ ಇವತ್ತು ದಿವಸ ಇಲ್ಲ. ಅದರ ಪ್ರಯುಕ್ತ ಎಂಬತ್ತು ವರ್ಷದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಾಜೀವ್ ಯಾತ್ರಾ ಜ್ಯೋತಿನ ತಗೊಂಡು ಇವತ್ತು ನಮ್ಮ ಸಂಘಟನೆ ಏನಿದೆ, ನಮ್ಮ ದೊರೆಯವರು ಮತ್ತು ಎಲ್ಲ ಅವರ ಜೊತೆಲಿರುವಂಥ ಎಲ್ಲ ನಾಯಕರುಗಳು ನಿಜವಾಗ್ಲೂ ಬಹಳ ಒಂದು ಖುಷಿಯಾಗುತ್ತೆ. ಇಂಥ ನಾಯಕರು ಯಾವಾಗಲೂ ಅಮರರಾಗಿರಬೇಕು ಅನ್ನೋ ಕಾರಣಕ್ಕೆ ನಿನ್ನೆ ಕ್ವಿಟ್ ಇಂಡಿಯಾ ಚಳುವಳಿ ನಾವೇನು ಬ್ರಿಟಿಷರವ್ರನ್ನ ದೇಶದಿಂದ ತೊಲಗಿ ಅಂತ ಹೇಳಿದ್ವೋ ಅವತ್ತೊಂದು ದಿವಸ ಪ್ರಾರಂಭ ಮಾಡಿದಂಥ ಈ ಜ್ಯೋತಿ ಇವಾಗ ನಾವು ಕಾಂಗ್ರೆಸ್ ಪಕ್ಷದ ಒಂದು ಕೆ ಪಿ ಸಿ ಸಿಯಿಂದ ಕರ್ನಾಟಕದಲ್ಲಿ ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಇದು ಪ್ರಾರಂಭ ಆಗಿದ್ದು ಪ್ರಕಾಶಂ ಅವರಿಂದ. ಇವತ್ತು ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕು. ಎಷ್ಟು ವರ್ಷಗಳಿಂದ ಅವರು ರಾಜೀವ್ ಗಾಂಧಿ ಯಾವಾಗ ಅವರ ಹತ್ಯೆ ಆಯಿತು ಅವತ್ತಿಂದನೂ ಕೂಡ ಇವತ್ತಿನ ಸುಮಾರು ಮೂವತ್ತು ಮೂರನೇ ವರ್ಷದಿಂದನೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಸೊ ಈಗ ಮತ್ತೆ ಹತ್ತೊಂಬತ್ತನೇ ತಾರೀಕು ಏನು ಇದಕ್ಕೆ ಡೆಲ್ಲಿ ತಲುಪುತ್ತೆ ಈ ಯಾತ್ರೆ, ಅವ್ರಿಗೆ ಶುಭಕರವಾಗಲಿ. ಎಲ್ಲ ರಾಜ್ಯಗಳಲ್ಲೂ ಕೂಡ ರಿಸೀವ್ ಮಾಡ್ತಾರೆ ಇದಕ್ಕೆ ಜ್ಯೋತಿನ, ರಾಜೀವ್ ಜ್ಯೋತಿನ. ಅದ್ರ ಜೊತೆಗೆ ಇಪ್ಪತ್ತನೇ ತಾರೀಕು ರಾಜೀವ್ ಗಾಂಧಿ ಅವರ ಬರ್ತ್ಡೇ ಏನಿದೆ ಆ ದಿವಸ ಇವತ್ತು ಆ ಜ್ಯೋತಿ ಡೆಲ್ಲಿ ತಲುಪುತ್ತೆ. ಅವ್ರಿಗೆ ಎಲ್ಲ ರೀತಿಯಾದ ವೀರಭೂಮಿನಲ್ಲಿಟ್ಟು ಅದನ್ನು ಪ್ರೇಯರ್ ಮಾಡಿ ಒಂದು ಒಂದು ಉಗ್ರಗಾಮಿಗಳ ವಿರುದ್ಧ, ಅಂದರೆ ಇವತ್ತೇನು ಇವರ ಹತ್ಯೆ ಆದರು ಉಗ್ರಗಾಮಿಗಳಿಂದ, ಅವರ ವಿರುದ್ಧ ಒಂದು ಇವತ್ತು ಇಡೀ ದೇಶದಲ್ಲಿ ರಾಷ್ಟ್ರದಲ್ಲಿ ಒಂದು ಮೆಸೇಜ್ನ ಕೊಡುವಂಥ ಒಂದು ಕೆಲಸ ಏನು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ದೊರೆ ಮತ್ತು ಇವ್ರ ಗುಂಪಿಗೆ ಪ್ರಕಾಶಂ ನಂತರ ಮಾಡ್ತಾ ಇರೋದಕ್ಕೆ ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀವಿ, ಮತ್ತು ಕೃತಜ್ಞತೆಯನ್ನು ಹೇಳ್ತೀವಿ, ಮತ್ತು ಅವ್ರಿಗೆ ಶುಭಾಶಯಗಳನ್ನು ಕೂಡ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ವೀರಭೂಮಿಲಿಟ್ಟು ಪ್ರೇಯರ್ ಮಾಡಿ.
ನಿಮ್ಮ ಯಾತ್ರೆ ಹೀಗೆ ಕಂಟಿನ್ಯೂಸ್ ಆಗಿ ನಡೀಲಿ, ಯಾವತ್ತೂ ಕೂಡ ಕೆ ಪಿ ಸಿ ಸಿ ನಿಮ್ಮ ಜೊತೆಲಿರುತ್ತೆ. ನಮಗೆ ನಿಜವಾಗ್ಲೂ ಕೂಡ ನಮಗೆ ಹೆಮ್ಮೆ ಅಂತ ಅನಿಸುತ್ತೆ ನೀವು ಮಾಡ್ತಾ ಇರೋ ಕಾರ್ಯಕ್ರಮ. ಇದನ್ನು ನಿರಂತರವಾಗಿ ಸಾಗಲಿ ಅನ್ನೋದು ಕೆ ಪಿ ಸಿ ಸಿ ಅಧ್ಯಕ್ಷರ ಅನುಸಾರ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.